ಹಾಯ್ ಫ್ರೆಂಡ್ಸ್, ಕನ್ನಡದಲ್ಲಿ ಆರೋಗ್ಯದ ಬಗ್ಗೆ, ಅದು ವಿಶೇಷವಾಗಿ ಸ್ತ್ರೀ ರೋಗದ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ, ಸಾಕಷ್ಟು ಮೆಚ್ಕೊಂಡಿದ್ದೇನೆ. ಎಂಡೊಮೆಟ್ರಿಯೊಸಿಸ್ ಬಗ್ಗೆ ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ನೀವು ಕೇಳಿದ್ದೀರಿ. ನಾನೊಂದು ಈ ನಿಟ್ಟಿನಲ್ಲಿ ಇದೊಂದು ಪ್ರಯತ್ನ. ಎಂಡೊಮೆಟ್ರಿಯೊಸಿಸ್ ಏನಿದೆ? ಎಂಡೊಮೆಟ್ರಿಯೊಸಿಸ್ ನಾವೀಗ ನನ್ನ ಪ್ರಾಕ್ಟೀಸ್ನಲ್ಲಿ ಹೆಚ್ಚು ಕಡಿಮೆ ಪ್ರತಿದಿನ ಒಬ್ಬರು ಅಥವಾ ಇಬ್ಬರು ಎಂಡೊಮೆಟ್ರಿಯೊಸಿಸ್ ಅಥವಾ ಸ್ಕಾರ್ ಎಂಡೊಮೆಟ್ರಿಯೊಸಿಸ್ ಅಥವಾ ಅಡಿನೋಮಯೋಸಿಸ್ ಅಥವಾ ಅಡಿನೋಮಯೋಮಾ, ಈ ಎಂಡೊಮೆಟ್ರಿಯೊಸಿಸ್ಗೆ ಸಂಬಂಧಪಟ್ಟ ಸಮಸ್ಯೆಯಿಂದ ಕನಿಷ್ಠ ದಿನಕ್ಕೂ ಒಬ್ಬರು ಇಬ್ಬರು ಆದರೂ ಬರ್ತಾ ಇದ್ದಾರೆ ಮತ್ತು ವಾರದಲ್ಲಿ ಕನಿಷ್ಠ ಒಬ್ಬರಿಂದ ಇಬ್ಬರಿಗೆ ನಾನು ಶಸ್ತ್ರಚಿಕಿತ್ಸೆ ಮಾಡ್ತಾನೆ ಇರ್ತೀನಿ. ಏನಿದೆ ಎಂಡೊಮೆಟ್ರಿಯೊಸಿಸ್? ಹೆಣ್ಣು ಮಕ್ಕಳು ಮುಟ್ಟಾದಾಗ ಮುಟ್ಟಿನ ರಕ್ತ ಯೋನಿದ್ವಾರದ ಮೂಲಕ ಹೊರಗಡೆ ಹೋಗೋದು ನಮಗೆಲ್ಲ ಗೊತ್ತಿದ್ದೇ ಇದೆ. ಸ್ವಲ್ಪ ಪ್ರಮಾಣದಲ್ಲಿ ಅದು ಹೊಟ್ಟೆಯ ಒಳಗಡೆ ಕೂಡ ಹೋಗ್ತದೆ. ಅದಕ್ಕೆ ನಾವು ರೆಟ್ರೋಗ್ರೇಡ್ ಮೆನ್ಸ್ಟ್ರುವೇಷನ್ ಅಂತ ಹೇಳ್ತೀವಿ. ಇದೇ ನಾವು ಎಂಡೊಮೆಟ್ರಿಯೊಸಿಸ್ ಏನಕ್ಕೆ ಬರ್ತದೆ ಅನ್ನೋದಕ್ಕೆ ಇದು ಒಂದು ಇಂಪಾರ್ಟೆಂಟ್ ಥಿಯರಿ. ಬೇರೆ ಬೇರೆ ಥಿಯರಿಗಳಿದೆ, but this is the most important and existing theory, ಅಂದರೆ ರೆಟ್ರೋಗ್ರೇಡ್ ಮೆನ್ಸ್ಟ್ರುಯೇಷನ್ ಥಿಯರಿ. ಅದು ಏನು ಹೇಳ್ತದೆ ಅಂದರೆ, ಈ ಹೊಟ್ಟೆಯಲ್ಲಿ ಹೋದ ಮುಟ್ಟು ಅದರಲ್ಲಿ ಎಂಡೋಮೆಟ್ರಿಯಂನ ಕಣಗಳಿರ್ತದಲ್ಲ, ಅಂದರೆ ಗರ್ಭಾಶಯದ ಒಳಪದರಿನ ಕಣಗಳಿರ್ತದಲ್ಲ, ಅದು ಪ್ರತಿ ತಿಂಗಳ ಆಗ್ತಕ್ಕಂಥ ಹಾರ್ಮೋನ್ಗೆ ಸ್ಪಂದಿಸ್ತಾ ಹೋಗ್ತದೆ. ಸೊ ಆ ಮುಟ್ಟು ಈ ಗರ್ಭಾಶಯದ ಒಳಪದರಿನಲ್ಲಿ ಏನಾಗಬೇಕು, ಅದು ಹೊಟ್ಟೆ ಒಳಗಡೆ ಆಗಕ್ಕೆ ಪ್ರಾರಂಭ ಆಗ್ತದೆ. ನಮಗೆಲ್ಲ ಗೊತ್ತಿದೆ, ಮುಟ್ಟಾದಾಗ ಮುಟ್ಟಿ ಯೋನಿ ಯೋನಿದ್ವಾರದ ಮೂಲಕ ಹೊರಗೆ ಹೋಗ್ತದೆ. ಆದರೆ ಹೊಟ್ಟೆಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ರಕ್ತ, ಆ ಮುಟ್ಟಿನ ರಕ್ತ ಹೊರಗಡೆ ಹೋಗಕ್ಕೆ ಜಾಗ ಇರೋದಿಲ್ಲ. ಅವಾಗ ಅದು ಒಳಗಡೆನೆ ರಕ್ತಗಡ್ಡೆಯಾಗಿ ಮಾರ್ಪಡ್ಬೋದು, ಅಥವಾ ಫೈಬ್ರೋಸಿಸ್ ಅಂತಾಗಿ, ಅಂದರೆ ಆ ರಕ್ತ ಎಲ್ಲ ಹೀರ್ಕೊಂಡು ಆನಂತರ ಫೈಬ್ರೋಸಿಸ್ ಆಗಿ ರಕ್ತ ಸಾರಿ ಅಂಡಾಶಯಗಳು, ಅಂಡನಾಳಗಳು, ಗರ್ಭಾಶಯ ಮತ್ತು ಗುದದ್ವಾರ ಅಂದರೆ ರೆಕ್ಟಮ್ ಅಂದರೆ ಸಂಡಾಸ್ ಮಾಡ್ತಕ್ಕಂಥ ಜಾಗ ಒಂದಕ್ಕೊಂದು ಅಂಟುಕೊಳ್ತಾ ಹೋಗ್ತದೆ. ಇದರಿಂದ ಏನಾಗ್ತದೆ? ಮೊಟ್ಟ ಮೊದಲನೇ ಸಿಂಪ್ಟಮ್ ಆ ಭಾಳಷ್ಟು ಹೆಣ್ಮಕ್ಳಿಗಿರೋದು ಅಂದರೆ ಡಿಸ್ಮೆನೋರಿಯಾ, ಅಂದರೆ ಮುಟ್ಟಿನ ಸಮಯದಲ್ಲಿ ಅತೀವವಾದ ನೋವು. ಇದು ಬರ್ತಾ ಬರ್ತಾ ಮುಟ್ಟು ಇಲ್ಲದೇ ಇದ್ರೂ ನೋವು ಕಂಟಿನ್ಯೂಸ್ ಆಗಿರ್ತದೆ. ಅಂದರೆ ಇದು ಪೆಲ್ವಿಕ್ ಪೇನ್ ಅಂತ ಹೇಳ್ತೀವಿ, ಕ್ರಾನಿಕ್ ಪೆಲ್ವಿಕ್ ಪೇನ್ ಅಂತ ಹೇಳ್ತೀವಿ, abdominal pain, continuous abdominal pain ಆಗಿ ಕೂಡ ಬದಲಾವಣೆ ಆಗ್ತದೆ. ಆ ನಂತರ ಸೆಕ್ಸ್ ಮಾಡಬೇಕಾದ್ರೆ ಅಥವಾ ಸಂಭೋಗ ಮಾಡಬೇಕಾದ್ರೆ ನೋವು, ಇದು ಡೀಪ್ ಡಿಸ್ಪೆರೇನಿಯಾ ಅಂತ ಹೇಳ್ತೀವಿ. ಮತ್ತು ಪ್ರೋಗ್ರೆಸಿವ್ ಡಿಸ್ಪೆರೇನಿಯಾ ಅಂದರೆ ಈ ತಿಂಗಳಿಗಿಂತ ನೆಕ್ಸ್ಟ್ ತಿಂಗಳು, ನೆಕ್ಸ್ಟ್ ತಿಂಗಳಿಗಿಂತ ನೆಕ್ಸ್ಟ್ ತಿಂಗಳು, ಇದು ಮುಟ್ಟು ಸ ಮುಟ್ಟಿನ ಸಮಯದಲ್ಲಿ ಆಗ ಹೊಟ್ಟೆ ನೋವು ಕೂಡ ಹೆಚ್ಚು ಆಗ್ತಾ ಹೋಗ್ತದೆ ಮತ್ತು ಸಂಭೋಗದ ಸಮಯದಲ್ಲಿ ಆಗ್ತಕ್ಕಂಥ ನೋವು ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಓಕೆ, ಆ ನಂತರ ನೀವು ಬ್ಲ್ಯಾಡರ್ ಅಥವಾ ಮೂತ್ರ ಚೀಲ ಅಥವಾ ಮತ್ತೆ ರೆಕ್ಟಮ್ ಅಂದರೆ ಗುದದ್ವಾರ, ಈ ಭಾಗಗಳಲ್ಲಿ ಬೆಳೀತಕ್ಕಂಥ ಎಂಡೊಮೆಟ್ರಿಯೊಸಿಸ್ ಸಂಡಾಸ್ ಮಾಡಬೇಕಾದ್ರೆ ನೋವಾಗೋದಿರಲಿ, ಅಥವಾ ಸಂಡಾಸ್ನಲ್ಲಿ ರಕ್ತ ಬರೋದಾಗಲಿ, ಅಥವಾ ಯೂರಿನ್ನಲ್ಲಿ ರಕ್ತ ಬರೋದಾಗಲಿ, ಅಥವಾ ಯೂರಿನ್ ಮಾಡಬೇಕಾದ್ರೆ ಅತೀವ ಉರಿ ಇರೋದಾಗಲಿ, ಆ ಥರ ಕೂಡ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಇದೆಲ್ಲ ಅಲ್ಲದೆ, ಇದೆಲ್ಲ ನಾನು ಹೇಳಿದ್ದೆಲ್ಲ ಇದು ಪೇನ್ ಸ್ಪೆಕ್ಟ್ರಮ್. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಎಂಡೊಮೆಟ್ರಿಯೊಸಿಸ್ನ ವಿಷಯದಲ್ಲಿ ಬಂದಾಗ ಅಂದರೆ ಇನ್ಫರ್ಟಿಲಿಟಿ, ಅಂದರೆ ಮಕ್ಕಳಾಗಕ್ಕೆ ಸಮಸ್ಯೆ ಆಗ್ತದೆ. ಯಾಕಾಗ್ತದೆ ಅಂತಂದರೆ ಅಂಡಾಣು ಸರಿಯಾಗಿ ಉತ್ಪತ್ತಿ ಆಗೋದಿಲ್ಲ ಮತ್ತು ಅಂಡಾಣು ಉತ್ಪತ್ತಿ ಆದರೂ ಕೂಡ ಎಂಡೊಮೆಟ್ರಿಯೊಸಿಸ್ ಇರೋದ್ರಿಂದ ಸಾಕಷ್ಟು ಇನ್ಫ್ಲಮೇಷನ್ ಇರ್ತದೆ, ಅಂದರೆ ಉರಿಯೂತ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಇನ್ಫ್ಲಮೇಷನ್ ಇರೋದ್ರಿಂದ ಆ ಅಂಡಾಣು ಕೂಡ ಹಾಳಾಗೋಗ್ತದೆ. ಆ ನಂತರ ಟ್ಯೂಬೋ ಓವೇರಿಯನ್ ರಿಲೇಷನ್ಶಿಪ್ ಅಂದರೆ ಟ್ಯೂಬ್ ಮತ್ತು ಓವರಿಗಳು, ಅಂಡಾಶಯಗಳು ಮತ್ತು ಅಂಡನಾಳ ಒಂದು ರಿಲೇಷನ್ಶಿಪ್ಪಲ್ಲಿ ಅಂದರೆ ಒಂದು ಒಂದಕ್ಕೊಂದು ಹತ್ತಿರ ಇದ್ದಾಗ ಆ ಅಂಡಾಣು ಉತ್ಪತ್ತಿ ಅದನ್ನು ಅದು ಟ್ಯೂಬ್ ಪಿಕಪ್ ಮಾಡ್ತದೆ. ಆದರೆ ಈ ಎಂಡೊಮೆಟ್ರಿಯೊಸಿಸಲ್ಲಿ ಆ ಟ್ಯೂಬ್ ಓವೇರಿಯನ್ ರಿಲೇಷನ್ಶಿಪ್ ಕೂಡ ಹಾಳಾಗಿರ್ತದೆ. ಸೊ ಈ ಎಲ್ಲ ಕಾರಣಗಳಿಂದ ಇನ್ಫರ್ಟಿಲಿಟಿ ಆಗ್ತದೆ. ಸೊ ಎಂಡೊಮೆಟ್ರಿಯೊಸಿಸ್ ಡಯಾಗ್ನೋಸ್ ಆಗಬೇಕಾದ್ರೆ ಇಲ್ಲ ಇನ್ಫರ್ಟಿಲಿಟಿಯಿಂದ ಬಂದಿರ್ತಾರೆ, ಇಲ್ಲ ಯಾವುದಾದ್ರೂ ಪೇನ್ನಿಂದ ಅವರು ಡಾಕ್ಟರ್ ಹತ್ರ ಹೋಗಿರ್ತಾರೆ. ಹಾಗಾದರೆ ಇದನ್ನು ಡಯಾಗ್ನೋಸ್ ಮಾಡೋದು ಹೇಗೆ? ಮೊಟ್ಟ ಮೊದಲನೇದಾಗಿ ಹಿಸ್ಟ್ರಿ, ಅಂದರೆ ತಾವು ಹೇಳ್ತಕ್ಕಂಥ ಸಿಂಪ್ಟಮ್ಸಿಂದ ಎಂಡೊಮೆಟ್ರಿಯೊಸಿಸ್ ಇರ್ಬೋದು ಅಂತಕ್ಕಂಥ ಒಂದು ವೈದ್ಯರಿಗೆ ಅನುಮಾನ ಬರ್ತದೆ. ಆನಂತರ ಎಕ್ಸಾಮಿನೇಷನ್, ಅಂದರೆ ತಾವು ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡೋದ್ರಾಗಲಿ, ಪರ್ ರೆಕ್ಟಲ್ ಎಕ್ಸಾಮಿನೇಷನ್ ಮಾಡೋದ್ರಲ್ಲಿ ನಾವು ಎಂಡೊಮೆಟ್ರಿಯೊಸಿಸ್ ಇರೋ ಸಾಧ್ಯತೆ ಇದೆ ಅಂತಕ್ಕಂಥ ನಮಗೆ ಅನುಮಾನ ಬರ್ತದೆ. ಆ ನಂತರ ವಜೈನಲ್ ಸ್ಕ್ಯಾನ್, ಅಂದರೆ ನಾನು ಈಗಾಗಲೇ ಹೇಳಿದ್ದೆ ಮೊದಲು ವಿಡಿಯೋದಲ್ಲಿ, ಯೋನಿ ದ್ವಾರದ ಮೂಲಕ ಮಾಡ್ತಕ್ಕಂಥ scan, that is the best and the most easiest diagnosis. So ನಾವು ಒಳ್ಳೆ ವೈದ್ಯರ ಹತ್ರ, ಅಂದರೆ ಒಳ್ಳೆ ರೇಡಿಯಾಲಜಿಸ್ಟ್ ಆಗಲಿ, ಒಳ್ಳೆ gynecologist ಆಗಲಿ, ಅದನ್ನು ಒಳ್ಳೆ ವಜೈನಲ್ ಸ್ಕ್ಯಾನ್ ಮಾಡಿದ್ರೆ ನಾವು ಭಾಳಷ್ಟು ಬಾರಿ ಎಂಡೊಮೆಟ್ರಿಯೊಸಿಸ್ನ ಪತ್ತೆ ಹಚ್ಚಬೋದು. ಕೆಲವೇ ಕೆಲವು ಸಂದರ್ಭಗಳಲ್ಲಿ ನಾವು ಎಮ್ ಆರ್ ಐ ಮಾಡಿಸ್ಬೇಕಾಗ್ತದೆ. ಆದರೆ ಲ್ಯಾಪ್ರೋಸ್ಕೋಪಿ ಅನುಮಾನ ಇದ್ದಾಗ, ಅಂದರೆ ಎಮ್ ಆರ್ ಐಯಲ್ಲಾಗಲಿ ಅಥವಾ ಸ್ಕ್ಯಾನಲ್ಲಾಗಲಿ ಅನುಮಾನ ಇದ್ದರೆ, ಅಥವಾ ಎಂಡೊಮೆಟ್ರಿಯೊಸಿಸ್ನ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ನಾವು ಲ್ಯಾಪ್ರೋಸ್ಕೋಪಿಯ ಮೊರೆ ಹೋಗಬೇಕಾಗ್ತದೆ. ಅಂದರೆ laparoscopy is the gold standard for diagnosis of endometriosis ಅಂತ ಹೇಳ್ತೀವಿ. ಹಾಗಾದರೆ ಈ ಎಂಡೊಮೆಟ್ರಿಯೊಸಿಸ್ಗೆ ಏನು ಚಿಕಿತ್ಸೆ? ಎಂಡೊಮೆಟ್ರಿಯೊಸಿಸ್ನ ಚಿಕಿತ್ಸೆ ಪೇನ್ ರಿಲೀಫ್ ಬೇಕಾ ಅಥವಾ ಫರ್ಟಿಲಿಟಿ ಬೇಕಾ ಅನ್ನೋದ್ರ ಮೇಲೇ ನಿರ್ಧಾರ ಆಗಿರ್ತದೆ. ಮತ್ತು ಪೇಷಂಟ್ನ ವಯಸ್ಸು, ಅಥವಾ ಅವರು ಆಲ್ರೆಡಿ ಈಗಾಗಲೇ ಅವ್ರಿಗೆ ಮಕ್ಕಳಾಗಿದೆಯಾ, ಅಥವಾ ಅವರಿಗೆ ಮಕ್ಕಳಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರಾ, ಅಥವಾ ಈಗಾಗಲೇ ಮಕ್ಕಳೆಲ್ಲ ಆಗಿ ನಲವತ್ತು ನಲವತ್ತೈದು ವರ್ಷ ಆಗಿದೆ, ಈಗ ಎಂಡೊಮೆಟ್ರಿಯೊಸಿಸ್ ಬಂದಿದೆಯಾ, ಇದೆಲ್ಲದರ ಮೇಲೆ ನಮ್ಮ ಟ್ರೀಟ್ಮೆಂಟ್ ನಾವು ನಿರ್ಧಾರ ಮಾಡ್ತೇವೆ. ಉದಾಹರಣೆಗೆ ಫರ್ಟಿಲಿಟಿ ಅವ್ರಿಗೆ ಬೇಕಾಗಿತ್ತು, ಆಮೇಲೆ ಎಂಡೊಮೆಟ್ರಿಯೊಸಿಸ್ ಇತ್ತು ಅಂದರೆ ಎಂಡೊಮೆಟ್ರಿಯೊಸಿಸ್ ಸರ್ಜರಿ ಮಾಡಿ, ಅಂದರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡಿರ್ತದಲ್ಲ ಅದನ್ನೆಲ್ಲ ಅಡೇಸಿಯೋಲೈಸಿಸ್ ಅಂತೀವಿ, ಅದನ್ನೆಲ್ಲ ಬಿಡಿಸಿ, ಆ ನಂತರ ಡೀಪ್ ಇನ್ಫಿಲ್ಟ್ರೇಟಿಂಗ್ ಎಂಡೊಮೆಟ್ರಿಯೊಸಿಸ್ ಅಂತ ಏನು ಹೇಳ್ತೀವಿ, ಆ ಟಿಶ್ಯೂಗಳಲ್ಲಿ ಏನು ಒಳಗಡೆ ಹೋಗಿರ್ತಲ್ಲ ಆ ಎಂಡೊಮೆಟ್ರಿಯೊಸಿಸ್ನೆಲ್ಲ ತೆಗೆದು ಆ ನಂತರ ನಾವು ಅವರಿಗೆ ಫರ್ಟಿಲಿಟಿ ಟ್ರೀಟ್ಮೆಂಟ್ ಅಂದರೆ ನಾವು ಮಕ್ಕಳಿಗೋಸ್ಕರ ತಾವು ಪ್ರಯತ್ನ ಮಾಡ್ರಿ ಅಂತ ಹೇಳ್ತೀವಿ. ಭಾಳಷ್ಟು ಸಾರಿ ಅಂದರೆ ನಾನು ಎಲ್ಲ ಸಾರಿ ಅಂತ ಹೇಳ್ತಾ ಇದ್ದೆ ಅಥವಾ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಭಾಳಷ್ಟು ಸಾರಿ ನಾವು ಅವರಿಗೆ I V F ಅಥವಾ I U I ಟ್ರೀಟ್ಮೆಂಟ್ಗೆ ನಾವು ಸಜೆಸ್ಟ್ ಮಾಡ್ತೀವಿ. ಯಾಕೆ ಅಂತಂದರೆ ಈ ಎಂಡೊಮೆಟ್ರಿಯೊಸಿಸ್ ಏನಿದೆಯಲ್ಲ ಇದು ರಿಕರಿಂಗ್ ಡಿಸೀಸ್, ಅಂದರೆ ಇದು ಮತ್ತೆ ಬರೋ ಸಾಧ್ಯತೆ ಇದೆ. ಯಾವಾಗ ಬರ್ಬೋದು ಗೊತ್ತಿಲ್ಲ, ಖಂಡಿತ ಬರ್ತದ ಹಾಗೇನಿಲ್ಲ, ಬರಬಹುದು ಬರಲಿಕ್ಕಿಲ್ಲ. ಸೊ ಮತ್ತೆ ಎಂಡೊಮೆಟ್ರಿಯೊಸಿಸ್ ಬರೋದರ ಒಳಗಡೆನೆ ತಾವು ತಮ್ಮ ಮಗುವಿಗಾಗಿ ಪ್ರಯತ್ನ ಮಾಡಿ, ತಾವು ತಮ್ಮ ವೈದ್ಯರ ಹತ್ರ ಭೇಟಿಯಾಗಿ I U I ಅಥವಾ I V F ತಾವು ಟ್ರೀಟ್ಮೆಂಟ್ ತಗೋಬೋದು. ಹಾಗಾದರೆ ಈ ಎಂಡೊಮೆಟ್ರಿಯೊಸಿಸ್ಗೆ ರೋಗಿಯಾಗಿ ನಾವೇನು ಮಾಡಬಹುದು ಅಂತ ನೀವು ಕೇಳಬಹುದು. ಅಂದರೆ ನಾವೇನಾದರೂ ಮನೆಯಲ್ಲಿ ಟ್ರೀಟ್ಮೆಂಟ್ ಮಾಡ್ಕೋಬೋದಾ, ಅಥವಾ ಏನಾದರೂ ಕೆಲವು ಚಿಕಿತ್ಸೆ ಇದೆಯಾ, ಮನೆ ಮದ್ದು ಇದೆಯಾ ಅಂತ ಕೇಳ್ಬೋದು. Exercise is one very important factor. ತಾವು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡ್ತಾ ಇದ್ದರೆ ತಮ್ಮ ಪೇನ್ ಪ್ರೊಫೈಲ್ ಕಡಿಮೆ ಆಗೋ ಸಾಧ್ಯತೆ ಇದೆ, ಮೋಸ್ಟ್ ಇಂಪಾರ್ಟೆಂಟ್. ಆ್ಯಂಡ್ ಸೆಕೆಂಡ್ ಏನಂತಂದರೆ ಈ natural anti inflammatory drugs, sorry natural anti anti inflammatory substance, ಈ ಉದಾಹರಣೆಗೆ ನಾವು ಅರಿಶಿನ ಆಗಲಿ, ದಾಲ್ಚಿನ್ನಿ ಆಗಲಿ, ಆನಂತರ ಸಾಕಷ್ಟು ವೆಜಿಟೇಬಲ್ಸ್ ತಿನ್ನೋದ್ರಿಂದ ಸಹಿತ ನಾವು ಎಂಡೊಮೆಟ್ರಿಯೊಸಿಸ್ನ ಪೇನ್ ಪ್ರೊಫೈಲ್ನ ಕಡಿಮೆ ಮಾಡ್ಬೋದು. ಕ್ಯೂರ್ ಆಗಲಿಕ್ಕಿಲ್ಲ, ಬಟ್ ತಮ್ಮ ಪೇನ್ ಪ್ರೊಫೈಲಲ್ಲಿ ಇದು ಖಂಡಿತ ಹೆಲ್ಪ್ ಮಾಡ್ತದೆ. ಸೊ ಕೊನೆಯದಾಗಿ ಈ ಅಡಿನೋಮಯೋಸಿಸ್ ಅಂದರೆ ಏನು ಮತ್ತು ಸ್ಕಾರ್ ಎಂಡೊಮೆಟ್ರಿಯೊಸಿಸ್ ಏನಂತ ಹೇಳಿ ನಾನು ಇದನ್ನು ಮುಗಿಸ್ತೇನೆ. ಸ್ಕಾರ್ ಎಂಡೊಮೆಟ್ರಿಯೊಸಿಸ್ ಅಂದರೆ ತಾವು ಈ ಮೊದಲು ಸಿಸೇರಿಯನ್ ಆಗಿದ್ರೂ ಅಥವಾ ಬೇರೆ ಯಾವುದಾದ್ರೂ ಶಸ್ತ್ರಚಿಕಿತ್ಸೆ ಆಗಿದ್ರೂ ಅಥವಾ ನಾರ್ಮಲ್ ಡೆಲಿವರಿ ಆದಾಗೂ ಕೂಡ ಎಪಿಸಿಯಾಟಮಿ ಏನು ಕೊಟ್ಟಿರ್ತೀವಲ್ಲ, ಅಂದರೆ ಕೆಳಗಡೆ ಯೋನಿ ದ್ವಾರದಲ್ಲಿ ಒಂದು ಕಟ್ ಕೊಟ್ಟು ಪಾಪು ತೆಗೆದಿರ್ತೀವಲ್ಲ, ಆ ಏರಿಯಾದಲ್ಲಿ ಎಂಡೊಮೆಟ್ರಿಯೊಸಿಸ್ ಡೆವಲಪ್ ಆಗ್ತದೆ. ಆ ಏರಿಯಾದಲ್ಲಿ ಅಥವಾ ಸಿಸೇರಿಯನ್ ಸ್ಕಾರ್ ಏರಿಯಾದಲ್ಲಿ ಪ್ರತಿ ತಿಂಗಳು ಮುಟ್ಟಾದಾಗೆಲ್ಲ ಅವರಿಗೆ ಹೊಟ್ಟೆ ನೋವು ಜಾಸ್ತಿ ಬರ್ತಾ ಇರ್ತದೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಏನು? Again compulsory surgery, there is no medical management. Okay, so ಆ ನಂತರ ಅಡಿನೋಮಯೋಸಿಸ್. ಅಡಿನೋಮಯೋಸಿಸ್ ಕೂಡ ಗರ್ಭಾಶಯದ ಮಧ್ಯ ಪದರಿನಲ್ಲಿ ಎಂಡೋಮೆಟ್ರಿಯಂ ಬೆಳಗ್ಗೆ ಬೆಳೆಯೋಕ್ಕೆ ಪ್ರಾರಂಭ ಆಗ್ತದೆ. ಅಂದರೆ ಎಂಡೋಮೆಟ್ರಿಯಂ ಇರಬೇಕಾದದ್ದು ಕೇವಲ ಮಧ್ಯ ಪದರಿನ ಭಾಗದಲ್ಲಿ ಮಾತ್ರ. ಓಕೆ, ಸೊ ಅದು ಮಧ್ಯ ಪದರಿನಲ್ಲಿ ಬಂದಾಗ ಕೂಡ ಅದು ಅಡಿನೋಮಯೋಸಿಸ್ ಅಂತ ಹೇಳ್ತೀವಿ. ಅವ್ರಿಗೂ ಕೂಡ ಮುಟ್ಟು ಸ ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು, ಆನಂತರ ಡಿಸ್ಪರಿನಿಯಾ ಅಂದರೆ ಸೆಕ್ಸ್ ಮಾಡಬೇಕಾಗಿರ್ತಕ್ಕಂಥ ನೋವು ಜಾಸ್ತಿ ಇರ್ತದೆ. ಸೊ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂದರೆ ಮಾತ್ರೆಗಳಿಂದ ಎಂಡೊಮೆಟ್ರಿಯೊಸಿಸ್ ಸರಿ ಹೋಗೋದಿಲ್ವಾ ಅಂತ ನೀವು ಕೇಳ್ಬೋದು. ನಾವು ಮೆಡಿಕಲ್ ಮ್ಯಾನೇಜ್ಮೆಂಟ್ ಯಾವಾಗ ಮಾಡ್ತೀವಿ ಅಂದರೆ ಮೈಲ್ಡ್ ಎಂಡೊಮೆಟ್ರಿಯೊಸಿಸ್ ಇದ್ದಾಗ, ಅಥವಾ ನಾವೀಗ ಮಕ್ಕಳಿಗಾಗಿ ಪ್ರಯತ್ನ ಮಾಡ್ತಾ ಇಲ್ಲ, ಇನ್ನೂ ಒಂದು ವರ್ಷನೋ ಎರಡು ವರ್ಷನೋ ನಾವು ಮುಂದುವರಿಸ್ತೀವಿ ಅಂತ ಹೇಳಿದಾಗ, ಅಥವಾ ಹೀಗೆ ಶಸ್ತ್ರಚಿಕಿತ್ಸೆ ಬೇಡ ನಾನು ಆಮೇಲೆ ಮಾಡಿಸ್ಕೊತೀನಿ ಅಂತ ಸಂದರ್ಭಗಳಲ್ಲಿ, ಅಥವಾ ನೋವು ಜಾಸ್ತಿ ಇಲ್ಲ, ಇಂಥ ಕೆಲವೇ ಕೆಲವು ಸಂದರ್ಭಗಳಲ್ಲಿ ನಾವು ಆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಥವಾ ಮಾತ್ರೆಗಳ ಮುಖಾಂತರನೋ ಇಂಜೆಕ್ಷನ್ಗಳ ಮುಖಾಂತರನೋ ನಾವು ನೋವನ್ನು ಕಡಿಮೆ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಆನಂತರ ಒಂದು ಇಂಪಾರ್ಟೆಂಟ್ ಕ್ವಶನ್ ಏನಂತಂದರೆ, ಶಸ್ತ್ರಚಿಕಿತ್ಸೆ ಎಲ್ಲಿ ಮಾಡಿಸ್ಬೇಕು ಮತ್ತು ಯಾರು ಮಾಡಬೇಕು ಅಂತಕ್ಕಂಥ ಪ್ರಶ್ನೆ. ತಾವು ತಿಳ್ಕೊಬೇಕಾದಂಥ ಒಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ನಿಮ್ಮ ಸರ್ಜನ್ ಅಂದರೆ ನಿಮ್ಮ gynecologist ಎಂಡೊಮೆಟ್ರಿಯೊಸಿಸ್ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ನಿಪುಣರಿದ್ದಾರಾ, ಅವರು ಈ ಮೊದಲು ಎಂಡೊಮೆಟ್ರಿಯೊಸಿಸ್ ಕೇಸ್ಗಳನ್ನು ಮಾಡಿದ್ದಾರಾ, ಆ ಥರ ತಾವು ಎನ್ಕ್ವೈರ್ ಮಾಡಿ. ಮತ್ತು first surgery is best surgery ಅಂತ ಹೇಳ್ತೀವಿ ನಾವು. ಹಾಗಾಗಿ ಮೊಟ್ಟ ಮೊದಲನೇ ಸಮಯದಲ್ಲಿ ತಾವು ಎಂಡೊಮೆಟ್ರಿಯೊಸಿಸ್ ಶಸ್ತ್ರಚಿಕಿತ್ಸೆಗೆ ಹೋದಾಗ ತಾವು ಕಂಪ್ಲೀಟ್ ಸರ್ಜರಿ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ತಮ್ಮ ವೈದ್ಯರ ಹತ್ರ ತಾವು ವಿನಂತಿ ಮಾಡ್ಕೋಬೇಕು. ಸೊ ನೆಸೆಸರಿ ಇದ್ದಲ್ಲಿ ಅವರು ಮಲ್ಟಿ ಸ್ಪೆಷಾಲಿಟಿ ಅಪ್ರೋಚ್ ಅಂತ ಹೇಳ್ತೀವಿ. ಅಂದರೆ ಕೆಲವೊಂದು ಸಾರಿ ನಾವು ಆ ಗುದದ್ವಾರದಲ್ಲಿ ರಿಸೆಕ್ಷನ್ ಮಾಡಬೇಕಾಗ್ತದೆ, ಆವಾಗ ಕೋಲೋರೆಕ್ಟಲ್ ಸರ್ಜನ್ ಅವಶ್ಯಕತೆ ಬೀಳ್ತಾರೆ ಅಥವಾ ಜನರಲ್ ಸರ್ಜನ್ ಅವಶ್ಯಕತೆ ಬೀಳ್ತಾರೆ. ಯುರೆಟ್ರಿಕ್ ಎಂಡೊಮೆಟ್ರಿಯೊಸಿಸ್ ಇದ್ದಾಗ ಯೂರಾಲಜಿಸ್ಟ್ ಅವಶ್ಯಕತೆ ಬೀಳ್ತಾರೆ. ಆ ಫೆಸಿಲಿಟಿ ಇರ್ತಕ್ಕಂಥ ಆಸ್ಪತ್ರೆಯಲ್ಲಿ ಹೋಗಿ ತಾವು ಈ ಶಸ್ತ್ರಚಿಕಿತ್ಸೆನ ಮಾಡಿಸ್ಕೋಬೋದು. ಸೊ ಫೈನಲ್ ಸಮರಿ, ಎಂಡೊಮೆಟ್ರಿಯೊಸಿಸ್ ಬಗ್ಗೆ ಭಯ ಬೇಡ, ಬಟ್ ಅದರ ಬಗ್ಗೆ ಅವೇರ್ನೆಸ್ ಇರಲಿ. ತಾವು ಮುಕ್ತವಾಗಿ ಚರ್ಚೆ ಮಾಡಿ ಮತ್ತು ಆದಷ್ಟು ಬೇಗನೆ ತಾವು ಚಿಕಿತ್ಸೆ ತಗೊಂಡು ಗುಣಮುಖರಾಗ್ರಿ. Thank you.